ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಲಕ್ಷ ಮೂವತ್ತೈದು ಸಾವಿರ ಬಜೆಟಲ್ಲಿ ಒಂದು maruthi suzuki ಅವ್ರದ್ದು ಸ್ವಿಫ್ಟ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿನ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಸರ್ ಅದು Swift sir, V D I.
Maruti Swift V D ಐನಾ?
ಹೌದು ಸರ್, ಡೀಸೆಲ್ ಗಾಡಿ.
ಯಾ ಯಾವ್ದು ಮಾಡಲ್ ಸರ್ ಅದು?
Two thousand ten model sir ಅದು.
ಓನರು?
ಓನರ್ ಸಿಕ್ಸ್ ಆಗಿದೆ ಸರ್ ಅದು.
ಆರಾಗಿದ್ದಾರಾ?
ಆರು ಓನರ್, ಹ್ಞೂ.
ಓಕೆ, ಎಷ್ಟು ಎಷ್ಟು ಓಡಿದೆ ಸರ್ ಗಾಡಿ?
ಸರ್ ಕಿಲೋಮೀಟರ್ ಬಂದು ಒನ್ ಸೆವೆಂಟಿ ಹೋಗಿದೆ ಸರ್ ಗಾಡಿ.
ಒಂದು ಎಪ್ಪತ್ತು.
ಅಂದರೆ ಗಾಡಿ ಜೆನ್ಯೂನ್ ಇದೆ ಸರ್, ತುಂಬ ಜೆನ್ಯೂನ್ ಇದೆ. ಇಂಜಿನ್ ಎಕ್ದಮ್ ಸ್ಮೂತ್ ಆಗಿದೆ.
ಹಾಂ
ಆ, ಎಲ್ಲ ಮ್ಯಾಗ್ವೀಲ್ ಇರೋದು.
ಹಾಂ
ಹಾಂ, ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ಫ್ರೆಶ್ ಫ್ರೆಶ್ ಇದೆ. ಐದು ತಿಂಗಳು ಇನ್ಶೂರೆನ್ಸ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಸಿಸ್ಟಮ್ ಇದೆ ಸರ್, ಆಂಡ್ರಾಯ್ಡ್ ಸಿಸ್ಟಮ್ಮು.
ಹ್ಞೂ
ಚೆನ್ನಾಗಿದೆ ಸರ್ ಗಾಡಿ.
ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನಾಗಿದೆ ಸರ್ ಅದು?
ಇಲ್ಲ, ಪಾಯಿಂಟ್ ಎಲ್ಲ ಒರಿಜಿನಲ್ ಇದೆ. ಸಣ್ಣ ಪಣ್ಣ ಸ್ವಲ್ಪ ಬಾನೆಟಲ್ಲಿ ಸ್ವಲ್ಪ ಲೈಟಾಗಿ ಸ್ವಲ್ಪ ಡಲ್ ಆಗಿದೆ ಸರ್ ಬಾನೆಟ್ಗೆ.
ಹಾಂ
ಅದು ಬಿಟ್ಟರೆ ಯಾವುದು ಇದಿಲ್ಲ ಸರ್, ಚೆನ್ನಾಗಿದೆ ಗಾಡಿ.
ಓಕೆ, ಒಳಗಡೆ A C, power steering, power window ಎಲ್ಲ ಓಕೆ ಇದಾವಾ?
ಎಲ್ಲ ಓಕೆ ಇದೆ sir. Power window, power steering, A C ಎಲ್ಲ ಓಕೆ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಲೆದರ್ ಸೀಟ್ ಇದೆ.
ಓಕೆ.
ಎಲ್ಲ ಅದೊಂದು ಸೀಟು ಸೀಟ್ ಕವರ್ ಮೊನ್ನೆ ಹಾಕಿಸಿರೋದು, ಅದು ಚೆನ್ನಾಗಿದೆ ಸರ್ ಸೀಟ್ ಕವರ್.
ಹ್ಞೂ
ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಎಲ್ಲ ನಮ್ಮ ಕಡೆ ಇದೆ ಸರ್, ಒರಿಜಿನಲ್ ನಮ್ಮ ಕಡೆ ಇದೆ ಸರ್.
ಓಕೆ, ಎಲ್ಲಿ ಇರೋದು ಗಾಡಿದು?
ಸರ್ ಇದು kolar ಲ್ಲಿ ಇದೆ ಸರ್, kolar ಸಿಟಿ.
ಸಿಟಿಯಲ್ಲೇನಾ?
ಹಾಂ, ಸಿಟಿಯಲ್ಲೇ ಇದೆ ಸರ್, kolar ಸಿಟಿಯಲ್ಲೇ ಇದೆ ಸರ್ ಗಾಡಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್ ಈ ಗಾಡಿ ರೇಟ್ ಬಂದು ನಾನು ಟೂ ತರ್ಟಿ ಫೈವ್ ಹೇಳ್ತಾ ಇದ್ದೀನಿ ಸರ್, ಡೀಸೆಲ್ ಗಾಡಿ.
ಟೂ ತರ್ಟಿ ಫೈವ್ ಅಂದರೆ ಎರಡು ಮೂವತ್ತೈದಾ?
ಯಾಕಂದರೆ ಹಾಂ, ಎರಡು ಮೂವತ್ತೈದು ಹೇಳ್ತಾ ಇದ್ದೀನಿ ಸರ್.
ಹಾಂ ಹಾಂ ಹಾಂ
ಅದು ಡೀಸೆಲ್ ಗಾಡಿ ಅಲ್ಲ, ಅದು ಸ್ವಲ್ಪ ಡಿಮ್ಯಾಂಡ್ ಇದೆ. ಅದು ಟೂ ತರ್ಟಿ ಫೈವ್ ಹಾಕಿದ್ದೀನಿ ಸರ್ ರೇಟು. ನೋಡೋಣ, ನಿಮ್ಮ ಚಾನಲ್ ಮುಖಾಂತರ ಯಾರಾದರೂ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೀನಿ ಸರ್ ರೇಟು.
ಹಾಂ ಕಡಿಮೆ ಮಾಡ್ತೀರಾ?
ಹಾಂ ಸರ್, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಮಾಡಿ ಕೊಡ್ತೀನಿ ಸರ್ ಕಡಿಮೆ ರೇಟು.
ಓಕೆ, ನಂಬರ್ ಇದೆ ಹಾಕಿಲ್ಲ?
ಸರ್ ಇದೇ ನಂಬರ್ ಸರ್, ಇದೇ ನಂಬರ್ ಹಾಕಿ ಸರ್.
ಸರಿ ಸರಿ ಸರ್, ಓಕೆ.